ಎಲ್ಲ ರಾಜ್ಯ ಸರ್ಕಾರಿ ನೌಕರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಇದೆ. ತುಂಬ ಜನ ಸರ್ಕಾರಿ ನೌಕರರು ಈ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ರು. ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರುವಂಥ shadakshari ಅವರನ್ನು ನಾವು ಭೇಟಿ ಮಾಡಬೇಕು ಅಥವಾ ಯಾವುದೇ ನಮ್ಮ ಒಂದು ಸಜೆಷನ್ಸ್ಗಳಿದ್ದಲ್ಲಿ ಅವರಿಗೆ ತಲುಪಿಸಬೇಕು ಅಂದರೆ ಯಾವ ರೀತಿಯಾಗಿ ಯಾವ ಒಂದು ಅಡ್ರೆಸ್ ಮೇಲೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ತುಂಬ ಜನ ಪ್ರಶ್ನೆಯನ್ನು ಕೇಳ್ತಾ ಇದ್ರು. ಸೊ ಅದಕ್ಕೆ ಸಂಬಂಧಿಸಿದಂತೆ ಇವಾಗ ಅಫಿಷಿಯಲ್ ಆಗಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರನ್ನು ಯಾವ ರೀತಿಯಾಗಿ ನೀವು ಭೇಟಿ ಮಾಡ್ಬೋದು, ಯಾವ ಒಂದು ದೂರವಾಣಿ ಸಂಖ್ಯೆ ಇದೆ, ಇಮೇಲ್ ವಿಳಾಸ ಎಲ್ಲವುದರ ಬಗ್ಗೆ ಒಂದು ಕ್ವಿಕ್ ಆಗಿರುವಂಥ ಅಪ್ಡೇಟನ್ನು ಇವತ್ತಿನ ವಿಡಿಯೋದಲ್ಲಿ ಪಡೆಯೋಣ. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು ಹೆಸರು ಮತ್ತು ಪದನಾಮ CS shadakshari, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಬೆಂಗಳೂರು. ವಿಳಾಸ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಉದ್ಯಾನವನ, ಬೆಂಗಳೂರು 1 ಅಂತ. ಸೊ ಏನು ಕಬ್ಬನ್ ಉದ್ಯಾನವನ ಇದೆ ಬೆಂಗಳೂರಿನ, ಅಲ್ಲೇ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಭವನ ಅಂತ ಇರುತ್ತೆ. ಸೊ ಅದೇ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ಒಂದು ಆಫೀಸ್ ಇರುವಂಥದ್ದು. ಸೊ ಯಾವುದೊಂದು ಅಫಿಷಿಯಲ್ ಆಗಿರುವಂಥ ಇಮೇಲ್ ID ಅಂದರೆ ksgea.bng@gmail.com. I repeat, ksgea.bng@gmail.com. So ನೀವು ಸ್ಕ್ರೀನಲ್ಲಿ ಕೂಡ ನೋಡ್ತಾ ಇರುವಂಥದ್ದು ಯಾವ ಒಂದು ಇಮೇಲ್ ID ಇದೆ ಅಂತ. ಸೊ ನೆಕ್ಸ್ಟ್ ದೂರವಾಣಿ ಸಂಖ್ಯೆ ನೀವು ನೋಡೋದಾದರೆ 9448122188 and 9449756966 ಅಂತ ಇನ್ನೊಂದಿದೆ. ಸೊ ಲ್ಯಾಂಡ್ಲೈನ್ ಕೂಡ ಇರುವಂಥದ್ದು 080223547838 4 ಅಂತ. ಸೊ ಇದು ಕಂಪ್ಲೀಟ್ ಅಡ್ರೆಸ್ ಇದೆ. ನಮ್ಮ ಒಂದು ರಾಜ್ಯದ ಸರ್ಕಾರಿ ನೌಕರ ಅಧ್ಯಕ್ಷರನ್ನು ನೀವು ಭೇಟಿ ಮಾಡಬೇಕು ಅಥವಾ ಸಂಪರ್ಕಿಸಬೇಕು ಅಂದರೆ. ಸೊ ಈ ಒಂದು ಮಾಹಿತಿಯನ್ನು ದಯವಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.